ಸಿಂಪಲ್ ಲ್ಯಾಂಗ್ವೇಜ್ ಸಾಕು. ನೀವೇನು ದೊಡ್ಡ ದೊಡ್ಡ ಪದಗಳನ್ನು ಬಳಸಿ, ಕಠಿಣವಾದ ಪದಗಳನ್ನು ಬಳಸಿ ಯಾರನ್ನೂ ಇಂಪ್ರೆಸ್ ಮಾಡಬೇಕಾದ ಅಗತ್ಯ ಇಲ್ಲ. ಸಿಂಪಲ್ ಲ್ಯಾಂಗ್ವೇಜಲ್ಲಿ ಆನ್ಸರ್ ಬರೆದ್ರೆ ಸಾಕಾಗುತ್ತೆ. ಸೊ ಹಾಗಾಗಿ ನೀವು ಟೆಕ್ಸ್ಟ್ ಬುಕ್ ಲ್ಯಾಂಗ್ವೇಜ್ನ ಬಳಸಬೇಕು ಅನ್ನೋದೇನಿಲ್ಲ, ಅಥವಾ ನಿಮಗೆ ಅದನ್ನು ಸರಳವಾದ ಪದಗಳನ್ನು ಬಳಸಿ ಬರೆಯೋಕ್ಕೆ ಅಭ್ಯಾಸ ಇದೆ ಅಂದರೆ ಅದನ್ನೇ ಅಭ್ಯಾಸ ಮಾಡಿ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿ ಬರೀತೀರೋ ಮುಖ್ಯ, ಆನ್ಸರ್ ಬರೆಯೋದು ಮುಖ್ಯವೇ ಹೊರತು ನೀವು ಅಲ್ಲಿ ಯಾವ ಪದನ ಬಳಸಿದ್ದೀರಾ ಅದೇನು ಇಂಪಾರ್ಟೆಂಟ್ ಅಲ್ಲ. ಆಮೇಲೆ ಸ್ವಚ್ಛವಾಗಿರಬೇಕು ನಿಮ್ಮ answer booklet, it should be very neat, ನೀಟಾಗಿರಬೇಕು. ಹೊಡೆದಾಕಿ ಹೊಡೆದಾಕಿ ಬರೆಯೋದು, ಚಿತ್ತು ಮಾಡೋದು, ಅದನ್ನು ಎರೇಸ್ ಮಾಡೋದು, ಅದೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ನೋಡೋಕ್ಕೆ ಆಕ್ವರ್ಡ್ ಆಗಿರುತ್ತೆ, ವ್ಯಾಲ್ಯೂಯೇಷನ್ ಮಾಡೋರನ್ನ ಇಂಪ್ರೆಸ್ ಮಾಡೋಕ್ಕಾಗಲ್ಲ. ನೀವು ಬರೆಯೋದನ್ನು ನೀಟಾಗಿರಬೇಕು, ಸ್ಪೇಷಿಯಸ್ ಆಗಿರಬೇಕು. ಅದು ಎಷ್ಟು ಚೆನ್ನಾಗಿ ಬರೀತೀರೋ ಅಷ್ಟು ಬರೀಬೇಕು. ಆಮೇಲೆ ಈ ಪರೀಕ್ಷೆನಲ್ಲಿ ಉತ್ತರ ಬರೆಯುವಾಗ SMS language ಬಳಸಬಾರ್ದು. I am fine, how are you ಅಂದ್ರೆ ನೀವು HU UR ಹೀಗೆಲ್ಲ ಬರಿಬಾರ್ದು. SMS ಲ್ಯಾಂಗ್ವೇಜನ್ನ ಬಳಸಿ ಉತ್ತರಗಳನ್ನು ಬರೆದ್ರೆ ಅದನ್ನು ಕನ್ಸಿಡರ್ ಮಾಡಲ್ಲ ವ್ಯಾಲ್ಯೂಯೇಷನ್ ಮಾಡೋಕ್ಕೆ. ಸೊ ಹಾಗಾಗಿ ನಾವೇನು ವಾಟ್ಸ್ಯಾಪಲ್ಲಿ ಮೆಸೇಜ್ ಮಾಡ್ತೀವಿ ಆ ಥರ ಸಿಂಪಲ್ ಲ್ಯಾಂಗ್ವೇಜ್ನ ಬಳಸ್ಬಿಟ್ಟು R how are you ARER ಬರೆಯೋಕ್ಕೆ ಬದಲಾಗಿ ಆರ್ ಬರಿತೀವಿ, YOUU ಬರೆಯೋಕ್ಕಾಗಿ you ಬರಿತೀವಿ. ಇದನ್ನು ನಾವು SMS language ಅಂತ ಕರಿತೀವಿ. ಸೊ ಆ ಲ್ಯಾಂಗ್ವೇಜನ್ನು ಪರೀಕ್ಷೆನಲ್ಲಿ ಬಳಸಿ ಬರೆದ್ರೆ it will not be considered for valuation. So ಹಾಗಾಗಿ ನಮಗೆ ಅದು ಬಹಳ ಮುಖ್ಯವಾಗಿದೆ. ಆಮೇಲೆ ಸಮಯ ಇದೆಯಲ್ಲ, time is very precious. 1 hour 30 minutes, 1 hour 15 minutes ನಾವೇನು ಸಮಯ ಕೊಟ್ಟಿದ್ದಾರೆ, ಆ ಸಮಯ ಪೂರ್ಣ ಆಗುವವರೆಗೂ, ಕೊನೆಯ ಬೆಲ್ ಆಗುವವರೆಗೂ ಪರೀಕ್ಷಾ ಕೇಂದ್ರದಿಂದ ಹೊರಗಡೆ ಬರಬಾರ್ದು. ಒಂದು ಸರಿ ಚೆಕ್ ಮಾಡೋದು, ಎರಡು ಸರಿ ಚೆಕ್ ಮಾಡೋದು, ಮೂರು ಸರಿ ಚೆಕ್ ಮಾಡ್ತಾನೇ ಇರಿ. ನಿಮಗೆ ಲಾಂಗ್ ಬೆಲ್ಲಾಗಿ ನಿಮ್ಮ ಪೇಪರ್ ಇಸ್ಕೊಳ್ಳೋವರೆಗೂ ನೀವು ಪರೀಕ್ಷಾ ಕೇಂದ್ರದಿಂದ ಯಾವ ಕಾರಣಕ್ಕೂ ಹೊರಗಡೆ ಬರಬಾರ್ದು. ನೀವೇನಾದರೂ ಹಾಗೆ ಹೊರಗಡೆ ಬಂದಿದ್ದೀರಾ, ಅರ್ಧ ಗಂಟೆ ಮುಂಚಿತವಾಗಿ ಕೊಟ್ಟು ಬಂದಿದ್ದೀರಾ ಅಂದರೆ ಮತ್ತೊಮ್ಮೆ ಪರೀಕ್ಷಾ ಕೇಂದ್ರದೊಳಕ್ಕೆ ನಿಮ್ಮನ್ನು ಬಿಡಲ್ಲ. ಒನ್ಸ್ you came out, ನಿಮ್ಮ ಪೇಪರ್ ಇಸ್ಕೊಂಡು ಹೊರಗೆ ಕಳಿಸಿದ್ದಾರೆ ಅಂದರೆ you will not be allowed again. ಒಂದು ಸತಿ ಬಿಡಲ್ಲ ಇನ್ನೊಂದು ಸತಿಗೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಆಗುತ್ತೆ ಅಂತಂದರೆ, ನೀವು ಕೊಟ್ಟು ಬಂದಿರೋ ಬುಕ್ಲೆಟ್ಟು ಬೇರೆ ಇನ್ಯಾರಿಗೋ ಕೊಟ್ಟು ಆ ಪರೀಕ್ಷೆಗೆ ಉತ್ತರ ಬರೆಯೋಕ್ಕೆ ಮಾಡಿ ಏನೋ ಸಮಸ್ಯೆಗಳಾಗಿ ಮತ್ತು ನಿಮ್ಮ ಪೇಪರ್ ಗಲೀಜಾಗಿ ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸಾರಿ ಪರೀಕ್ಷಾ ಕೇಂದ್ರಕ್ಕೆ ಹೋದ ಮೇಲೆ ಮತ್ತೆ ಲಾಂಗ್ ಬೆಲ್ಲಾಗಿ ಅವ್ರ ಪೇಪರ್ನ ನಿಮ್ಮ ಹತ್ರ ರಿಸೀವ್ ಮಾಡ್ಕೊಳ್ಳೋವರೆಗೂ ಯಾವ ಕಾರಣಕ್ಕೂ ಎದ್ದು ಬರಬಾರ್ದು. ಇದು ಬಹಳ ಮುಖ್ಯವಾಗಿರೋದು. ನಿಮ್ಮ ಟೀಚರ್ ಹೇಳಿರ್ತಾರೆ ನಿಮಗೆ, ಎದ್ದು ಬರಬೇಡಿ ಲಾಸ್ಟ್ ಬೆಲ್ ಆಗೋವರೆಗೂ, ಪೇಪರ್ ಅವರೇ ಇಸ್ಕೊಳ್ಳೋವರೆಗೂ ಎದ್ದು ಬರಬೇಡಿ ಅಂತ ಹೇಳಿ. ಸೊ ಹಾಗಾಗಿ ಇನ್ನೊಂದು ನಮ್ಮಲ್ಲಿ ಏನು ಮಾಡ್ತಾರೆ ಅಂತಂದರೆ, ಮಕ್ಕಳು ಬರೀತಾ ಇರ್ತಾರೆ, ಅವ್ರಿಗೆ ಬೆಲ್ ಮಾಡಿಬಿಟ್ಟಿರ್ತಾರೆ, ಇನ್ನೂ ಕಂಪ್ಲೀಟ್ ಮಾಡೋ ಥರ ಇರುತ್ತೆ, ಇನ್ನೊಂದು ಎರಡು ಲೈನ್ ಬರೆದ್ರೆ ಇನ್ನೊಂದು ಎರಡು ಸೆಂಟೆನ್ಸ್ ಬರೆಯೋದಿರುತ್ತೆ. ಅಷ್ಟರೊಳಗಡೆ ನಮ್ಮ ಇನ್ವಿಜಿಲೇಟರ್ಸ್ನ ಅದು ಕಿತ್ಕೊಂಡ್ಬಂದ್ಬಿಟ್ಟಿರ್ತಾರೆ, ಏ ಕೊಡ ಸಾಕು ನೀನು ಬರೆದಿರೋದು ಅಂತ. ಆ ಮಗು ಔಟ್ ಆಫ್ ಔಟ್ ತೆಗೆಯೋ ಅವಕಾಶ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಇನ್ವಿಜಿಲೇಟರ್ನ ರಿಕ್ವೆಸ್ಟ್ ಮಾಡಿ, ನಾನು ಇನ್ನೊಂದು ಎಲ್ಲ ಬರೆದ್ಬಿಟ್ಟಿದ್ದೀನಿ ಸರ್, ಇನ್ನೊಂದು ಎರಡು ವಾಕ್ಯ ಬರೆದು ಕೊಡ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಹತ್ರ ತೊಗೊಂಡು ಟೈಮ್ ತೊಗೊಂಡು ಬರೀರಿ. ಯಾಕೆ ಅಂತಂದರೆ ಎಲ್ಲ ಮಕ್ಕಳಿಗೂ ಆಗುತ್ತೆ ಆ ಥರ ಸಮಸ್ಯೆಗಳು. ಹಾಗಾಗಿ ಆ ಥರ ಇದ್ದಾಗ ಒಂದು ಸೆಂಟೆನ್ಸ್ ಕಂಪ್ಲೀಟ್ ಮಾಡೋಕ್ಕೆ ಒಂದು ನಿಮಿಷ 2 ನಿಮಿಷದಲ್ಲಿ ಆಗುತ್ತೆ. ಆ ಥರ ಅದನ್ನು ರಿಕ್ವೆಸ್ಟ್ ಮಾಡಬೇಕು, ಕೇಳಬೇಕು ಇನ್ವಿಜಿಲೇಟರ್ನ, ಸರ್ ಇದನ್ನು ಬರೆದ್ಬಿಟ್ಟು ಕಂಪ್ಲೀಟ್ ಮಾಡಿಕೊಡ್ತೀನಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವಕಾಶಗಳು ಕೊಡ್ತಾರೆ. ಸೊ ಹಾಗಾಗಿ ಸಮಯವನ್ನು ಸದುಪಯೋಗ ಮಾಡ್ಕೊಳ್ಳೋದಿದೆಯಲ್ಲ, ಅದು ಕರೆಕ್ಟಾಗಿ ಮಾಡಬೇಕು. ಪ್ರಶ್ನೆ ಸಂಖ್ಯೆಯನ್ನು ಯಾವ ಕಾರಣಕ್ಕೂ ತಪ್ಪಾಗಿ ಬರೀಬಾರ್ದು. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್ ನಿಮಗೆ. ನಮ್ಮ ಮಕ್ಕಳು ಎಲ್ಲ ಉತ್ತರಗಳನ್ನು ಬರೀತಾರೆ, ಆದರೆ ನಾನು ಹೇಳಿದಾಗೆ ಯಾವ ಪ್ರಶ್ನೆಗೆ ಎಲ್ಲಿ ಬೇಕಾದ್ರೂ ಉತ್ತರ ಬರಿಬೋದು ಅಂತ ನಾನು ಹೇಳಿರ್ತೀನಿ. ಈಗ 14ನೇ ಪ್ರಶ್ನೆ ಉತ್ತರ ನಂಗೆ ಚೆನ್ನಾಗಿ ಬರುತ್ತೆ, ನಾನು 14ನೇ ಪ್ರಶ್ನೆ ಫಸ್ಟ್ ಬರಿಬೇಕು. ಆದರೆ ನಾನೇನು ಮಾಡ್ತೀನಿ, ನಾನು ಫಸ್ಟ್ ಬರೀತಿರೋದು ಒಂದನೇ ಪ್ರಶ್ನೆ, 1 ಅಂತ ಹಾಕ್ಬಿಟ್ಟು 14ನೇ ಪ್ರಶ್ನೆದು ಉತ್ತರ ಬರೆಯೋದು. ಈ ಥರ ಬರಿಬಾರ್ದು. ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಆ ಪ್ರಶ್ನೆ ಸಂಖ್ಯೆಯನ್ನೇ ಹಾಕಬೇಕು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳಬೇಕಾಗಿರೋದೇನು ಅಂದರೆ, ಇಂಟರ್ನಲ್ ಚಾಯ್ಸ್ ಇರೋ 2 ಕ್ವಶನ್ ಇರುತ್ತೆ, ಅದರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋತೀರಾ ಆ ಪ್ರಶ್ನೆ ಬರೆದು ಉತ್ತರ ಬರೀರಿ. ಯಾಕೆ ಅಂದರೆ ಕೆಲವು ಸತಿ ಒಂದೇ ಚಾಪ್ಟ್ರಲ್ಲಿ 2 ಕ್ವಶನ್ ಕೊಟ್ಟಿರ್ತಾರೆ, ಕೆಲವು ಸತಿ 2 ಡಿಫ್ರೆಂಟ್ ಡಿಫ್ರೆಂಟ್ ಚಾಪ್ಟ್ರಲ್ಲಿ 2 ಕ್ವಶನ್ ಕೊಡ್ತಾರೆ, ಕೆಲವು ಸಬ್ಜೆಕ್ಟಲ್ಲಿ ಒಂದರಲ್ಲಿ ಒನ್ ಥರ ಬ್ಲೂ ಪ್ರಿಂಟು ಚಾಪ್ಟರ್ ವೇಟೇಜ್ ಇರುತ್ತೆ. ಸೊ ಹಾಗಾಗಿ ನೀವು ಆ ಇಂಟರ್ನಲ್ ಚಾಯ್ಸ್ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಯಾವುದನ್ನು ಆಯ್ಕೆ ಮಾಡ್ಕೋತೀರೋ ಆ ಪ್ರಶ್ನೆನ ಸೆಲೆಕ್ಟ್ ಮಾಡಿಕೊಂಡು ಉತ್ತರ ಬರೀರಿ. ಆಮೇಲೆ ಲಾಂಗ್ ಆನ್ಸರ್ಸ್ ಬರೆಯುವಾಗ 3 ಮಾರ್ಕ್ ಕ್ವಶನ್, 4 ಮಾರ್ಕ್ ಕ್ವಶನ್ ಪ್ರಶ್ನೆಗಳಿಗೆ ಉತ್ತರ ಬರೆಯುವಂಥ ಸಂದರ್ಭದಲ್ಲಿ ನೀವು ಪಾಯಿಂಟ್ಸ್, ಬುಲೆಟ್ ಪಾಯಿಂಟ್ಸ್ ಥರ ಅಭ್ಯಾಸ ಮಾಡಿ. ಕನಿಷ್ಠ 6 ಪಾಯಿಂಟ್ಸ್ ಇರಬೇಕು 3 ಮಾರ್ಕ್ಸ್ಗೆ, ಕನಿಷ್ಠ 8 ಪಾಯಿಂಟ್ಸ್ ಇರಬೇಕು 4 ಮಾರ್ಕ್ಸ್ಗೆ, ಅದಕ್ಕಿಂತ ಜಾಸ್ತಿ ಎಷ್ಟಾರು ಬರೀರಿ. ಆದರೆ ನೀವು ಬರೆಯುವಂಥ ಪಾಯಿಂಟ್ಸ್ ಇದೆಯಲ್ಲ ನಿಖರವಾಗಿ ಕರೆಕ್ಟಾಗಿ ಬರೀರಿ. ವಾಕ್ಯ ರೂಪದಲ್ಲೇ ಬರೀಬೇಕು ಅನ್ನೋದು ಏನು ನಿಯಮ, ಅವರೇ ಹೇಳಿರ್ತಾರೆ, ಕ್ವಶನ್ ಪೇಪರಲ್ಲೇ ಕೊಟ್ಟಿರ್ತಾರೆ, 8 ವಾಕ್ಯಗಳಲ್ಲಿ ಅಥವಾ 8 ಬುಲೆಟ್ ಪಾಯಿಂಟ್ಸ್ನ ಬರೀರಿ ಅಂತ ಕೊಟ್ಟಿರ್ತಾರೆ. ಸೊ ನೀವು ಹಾಗಾಗಿ ಯಾರಿಗೆ ವಾಕ್ಯದಲ್ಲಿ ನಂಗೆ ಚೆನ್ನಾಗಿ ಬರೆಯೋಕ್ಕೆ ಬರುತ್ತೋ ಅವ್ರು ವಾಕ್ಯದಲ್ಲೇ ಬರೀರಿ. ಬರೆಯೋಕ್ಕೆ ಬರೋಲ್ಲ ನನಗೆ ಬುಲೆಟ್ ಪಾಯಿಂಟ್ಸ್ ಚೆನ್ನಾಗಿ ಬರಿತೀನಿ ಅಂದರೆ ಬುಲೆಟ್ ಪಾಯಿಂಟ್ಸ್ನೇ ಬರೀರಿ. ದೂರ ದೂರಕ್ಕೆ ಬರೀರಿ. ಒಂದು ಪಾಯಿಂಟ್ನ ಬರೆದಾದ್ಮೇಲೆ ಒಂದು ಲೈನ್ ಬಿಟ್ಟು ಇನ್ನೊಂದು ಪಾಯಿಂಟ್ ಬರೀರಿ. ಯಾಕೆ ಅಂದರೆ ನೋಡೋಕ್ಕೆ ಉತ್ತರ ದೊಡ್ಡದಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ, ನಿಮ್ಮ ಪಾಯಿಂಟ್ಸು ಕರೆಕ್ಟಾಗಿ ಓದೋವರಿಗೆ ಕಾಣಿಸುತ್ತೆ, ಹಾಗಾಗಿ ಫುಲ್ ಮಾರ್ಕ್ಸ್ ಸಿಗೋ ಚಾನ್ಸಸ್ಸು ನಿಮಗೆ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಬರೆದಾದ್ಮೇಲೆ ಇಂಪಾರ್ಟೆಂಟ್ ಆಗಿರೋ ಪಾಯಿಂಟ್ಸ್ನ ಅಂಡರ್ಲೈನ್ ಮಾಡಿ. ನಮ್ಮ ಮಕ್ಕಳು, ತುಂಬ ಜನ ಮಕ್ಕಳು ಮಾಡಲ್ಲ, ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ನ ಅಂಡರ್ಲೈನ್ ಮಾಡಬೇಕು. ಯಾಕೆ ಅಂದರೆ ಇನ್ವಿಜಿಲೇಟರ್ನ ನಮ್ಮ ಗಮನಕ್ಕೆ ಸೆಳಿಬೇಕು, ಅವ್ರು ನೋಡೋ ಹಾಗೆ ಮಾಡಬೇಕು. ಅವ್ರು ಏನು ಮಾಡ್ತಾರೆ ಅಂದರೆ ಕೆಲವು ಇನ್ವಿಜಿಲೇಟರ್ಸು ಕರೆಕ್ಟಾಗಿ ನೀವು ಅಂಡರ್ಲೈನ್ ಮಾಡಿರೋದನ್ನ ನೋಡ್ತಾರೆ, ಬುಲೆಟ್ ಪಾಯಿಂಟ್ಸ್ ಬರ್ದಿರೋದು ನೋಡ್ತಾರೆ. ಅವ್ರನ್ನ ಇಂಪ್ರೆಸ್ ಮಾಡಬೇಕು ಅಂದರೆ ಮುಖ್ಯವಾದ ಅಂಶಗಳನ್ನು ಅಂಡರ್ಲೈನ್ ಮಾಡಿ. ಅಂಡರ್ಲೈನ್ ಮಾಡಿದ್ರೆ ನಿಮಗೆ ಪೂರ್ಣಾಂಕಗಳು ಸಿಗುತ್ತೆ. ಆಮೇಲೆ ಒಂದು ಕ್ವಶನ್ ಆನ್ಸರ್ ಬರೆದ ಮೇಲೆ you leave 2-3 lines and write another one.